ಇಷ್ಟ ಅಲ್ಲ. ಈ ಟೈಮಲ್ಲಿ ಬಂದು ಎಕ್ಸಾಕ್ಟ್ ಆಗಿ ನಾನು ಸಿನಿಮಾ ತೆಗಿತೀನಿ, ಅದು ನಮ್ಮ ಮಾಹಿತಿಗೆನೇ ಬರಲ್ಲ. ಯಾರನ್ನೋ ಕೇಳಬೇಕು, ಅವ್ರು ಕೇಳಿದ್ರೆ ಅವರು ಮೂರು ಇಪ್ಪತ್ತ್ಮೂರು ಮೂವತ್ತು ಫೋನ್ ಮಾಡಬೇಕು, ಅವಾಗ ಒಂದು ಫೋನ್ ಅಟೆಂಡ್ ಮಾಡ್ತಾರೆ. ಅಲ್ಲಿ ಮಾಡಿ ನಮ್ಗೆ ಏನಾಗ್ತಿದೆ ಅಂದರೆ, ಇವತ್ತು ಈ ಒಳ್ಳೆ ರಿಪೋರ್ಟ್ ಬಂದಿದೆ, ಒಳ್ಳೆ ಸಿನಿಮಾ ಕಲೆಕ್ಷನ್ ಆಗ್ತಿದೆ, ಈ ಸಿನಿಮಾಗೆ ಹಿಂಗೆ ಮಾಡ್ತಿದ್ರೆ ಅದು ನಾನೇನು ಹೊಸಬ ಅಲ್ಲ. ನಮ್ಮ ತಂದೆ ಕಾಲದಿಂದ ನಮ್ಮ ತಂದೆ ಅಷ್ಟೊಂದು ದೊಡ್ಡ ಹೆಸರಿದೆ. ಇವತ್ತು ನಮ್ಮ ತಂದೆ ಅಭಿಮಾನಿಗಳಷ್ಟು ಜನ ಬಂದು ನೋಡಿದ್ದಾರೆ ಸಿನಿಮಾನ, ಅವ್ರು ಮೆಚ್ ಇಷ್ಟಪಡ್ತಿದ್ದಾರೆ ಸಿನಿಮಾನ, ಫ್ಯಾಮಿಲಿ ನೋಡ್ತಿದ್ದಾರೆ, ಹೆಣ್ಮಕ್ಳು ನೋಡ್ತಿದ್ದಾರೆ, ಎಲ್ಲರೂ ಬಂದು ನೋಡ್ತಿದ್ದಾರೆ. ಅಂಥ ಸಿನಿಮಾ ಇವರು ನಾವು ಯಾರಿಗೋ ಬಂದು ಕೇಳ್ಕೊಂಡು ದಯವಿಟ್ಟು ಅನ್ಕೊಂಡು ಭಿಕ್ಷೆ ಬೇಡೋ ರೇಂಜಿಗೆ ಬಂದ್ಬಿಟ್ಟಿದ್ದೀವಿ ಸರ್. ಇವತ್ತು ನಾವು ಒಬ್ರ ಹತ್ರ ಯಾರ ಹತ್ರನೂ ಹೋಗಿ ಭಿಕ್ಷೆ ಬೇಡ್ತಿದ್ದೀವಿ ಸರ್, ದಯವಿಟ್ಟು ಒಂದು ಶೋ ಕೊಡಿ ಸರ್ ಅಂತ. ಸಿಂಗಲ್ ಸ್ಕ್ರೀನ್ ಸಿಂಗಲ್ ಸ್ಕ್ರೀನು ಎಲ್ಲ ಸಿಂಗಲ್ ಸ್ಕ್ರೀನ್ ಚೆನ್ನಾಗಿದೆ. ಇವತ್ತು ಒಬ್ರು ಡಿಸ್ಟ್ರಿಬ್ಯೂಟರ್ ಕಾಲ್ ಮಾಡಿದಾಗ ಅಟೆಂಡ್ ಮಾಡಲ್ಲ, ಒಬ್ರನ್ನ ಡೈರೆಕ್ಟರ್ ಕಾಲ್ ಮಾಡಿದಾಗ ಅಟೆಂಡ್ ಮಾಡಲ್ಲ. ಅಫ್ಕೋರ್ಸ್ ನಾನು ಹೀರೋ ಅಂತ ನಾನು ಫೋನ್ ಮಾಡ್ತಿದ್ದೀನಿ, ಮಾತಾಡ್ತಿದ್ದಾರೆ, ಇಲ್ಲ ಅಂತಲ್ಲ, ಬಟ್ ನಾವು ಕೇಳ್ಕೊಂತಿದ್ದೀವಿ ಸರ್. ಇದಕ್ಕೆ ನೀವು ದಯವಿಟ್ಟು ನನಗೆ ಅಂತಲ್ಲ ಸರ್, ಈ ನನ್ನ ಸಿನಿಮಾ ಅಂತಲ್ಲ, ಫಸ್ಟ್ ಇವತ್ತು ಯಾವತ್ತಿಂದ ನಡ್ಕೊಂಡ್ ಬಂದಿದೆ, ಇನ್ನು ಮುಂದೆನೂ ನಡೆಯುತ್ತೆ ಇದು. ಇದಕ್ಕೆ ದಯವಿಟ್ಟು ನೀವು ಏನಾದರೂ ಒಂದು ಪರಿಹಾರ ಹೇಳಬೇಕು. ನಮ್ಮ ಸಿನಿಮಾ ಅಂತಲ್ಲ, ಎಲ್ಲ ಕನ್ನಡ ಸಿನಿಮಾಗಳಿಗೂ ನಮಗೆ ಪ್ರಾಮುಖ್ಯತೆ ಇರಬೇಕು ಸರ್. ಆಮೇಲೆ ಬೇರೆ ಭಾಷೆ ಮಾಡಲಿ ಸರ್.
ಸರ್, ಈಗ ಚೇಂಬರಿಗೆ ಬಂದ ಮೇಲೆ ಮಾಲ್ ಅವರು ರೆಸ್ಪಾನ್ಸ್ ಮಾಡುವಂಥದ್ದು ಸಾಧ್ಯತೆಗಳು ಆಯ್ತಾ? ಈಗ ಸೊಲ್ಯೂಷನ್ ಸಿಗ್ತಾ? ಯಾವ ಶೋಗಳು ಎಲ್ಲೆಲ್ಲಿ ಪಾಸಿಬಿಲಿಟೀಸ್ ಇದೆ?
ಇಲ್ಲ, ಅವ್ರು ಮಾತಾಡ್ತಿದ್ದಾರೆ, ಅವರು ಸಾಹೇಬ್ರ ಹತ್ರ ಮಾತಾಡಿದ್ರು, ಈಗ ನಿಮ್ ನಿಮ್ಮ ಮುಂದೆನೇ ಮಾತಾಡಿದ್ರು, ಕಾಲ್ ಅಟೆಂಡ್ ಮಾಡಿದ್ರು, ಮಾತಾಡಿದ್ರು. ಅವರು ಅವರು ಸಮರ್ಥನೆ ಅವ್ರು ಕೊಡ್ತಿದ್ದಾರೆ, ಅವ್ರದ್ದೇನೋ ಅವ್ರದ್ದು ಏನೋ ಹೇಳ್ತಿದ್ದಾರೆ. ಅದರಲ್ಲೂ ನೀವು ನೋಡ್ಬೋದು, ಇಷ್ಟಿದ್ರೆ ನಾನು ಮಾಡ್ತೀನಿ, ಇಷ್ಟಿದ್ರೆ ನಾನು ಮಾಡ್ತೀನಿ ಅಂತಿದಾರಲ್ಲ ಸರ್. ಆಯ್ತು ಸರ್, ನಮ್ದೇ ಸರ್ ತಪ್ಪು, ನಾವೇ ಕರೆಕ್ಟ್ ಆಗಿಲ್ಲ ಬಿಡಿ ಸರ್. ಹಂಗಾದ್ರೆ ಇವತ್ತು ಓಡ್ತಿರೋ ಹಿಂದಿ ಸಿನಿಮಾ ಏನ್ ನಡೀತಿದೆ ಅಲ್ಲ ಸರ್, ಎರಡನೇ ವಾರ ಕಂಟಿನ್ಯೂ ಆಗಿದೆ ಸರ್. ಅವ್ರು ಹೇಳಿದ್ದೇನು ಗೊತ್ತಾ ನನಗೆ, ಫಸ್ಟ್ ವೀಕು ಇರುತ್ತೆ ಮೂರು ಶೋಸ್ ನಾಲ್ಕು ಶೋಸ್ ನಾನು ಕೊಡ್ತೀನಿ, ಸೆಕೆಂಡ್ ವೀಕ್ ನಾನು ಕೊಡಲ್ಲ, ಯಾವುದೇ ಸಿನಿಮಾ ಆದ್ರೂ ಕೊಡಲ್ಲ, ನಾನು ಇನ್ನೊಂದು ಶೋ ಕೊಡಲ್ಲ, ಒಂದೇ ಶೋ ಕೊಡೋದು ಅಂದ್ರು. ಹಂಗಾದ್ರೆ ಇದು ಹಿಂದಿ ಸಿನಿಮಾ ನಡೀತಿದೆ, ನಮ್ಮ ಜೊತೆನೇ ರಿಲೀಸ್ ಆಗಿದೆ ಸಿನಿಮಾ, ಏಳು ಶೋ ಇದೆ, ನೀವೇ ಬುಕ್ ಮೈ ಶೋ, ಈಗ ನಾವು ಸುಳ್ಳೇ ಹೇಳ್ಬೋದು, ನೀವೇ ಓಪನ್ ಮಾಡಿ ನೋಡ್ಬೋದು, ಎಲ್ಲ ಏಳು ಶೋ ಕೊಟ್ಟವ್ರೆ, ನಾಲ್ಕು ಶೋ ಕೊಟ್ಟವ್ರೆ, ಎಲ್ಲ ಪ್ರೈಮ್ ಟೈಮ್ಗಳು ಕೊಟ್ಟವ್ರೆ, ನಮ್ಗೆ ಯಾಕೆ ಕೊಡ್ತಿಲ್ಲ?
ಏಳು ಶೋ ಎಂಟು ಶೋ
ಸರ್, ಈಗ ಸದ್ಯಕ್ಕೆ ಎಷ್ಟು ಶೋಗಳು ನಡೀತಾ ಇದೆ? ಇದು ಸದ್ ಏನಂದ್ರೆ ಇದು ನಿಮ್ಮ ಒಬ್ಬರ ಸಿನಿಮಾ ಸಮಸ್ಯೆ ಅಲ್ಲ. ಈ ಹಿಂದೆ ಹೊಸಬ್ರು ಸಿನಿಮಾಗಳು ಮಾಡಿದಾಗ ಅಲ್ಲಿ ಆ, ಒಂದು ಬೋರ್ಡಲ್ಲಿ ಶೋ ಆಗುತ್ತೆ ಎಷ್ಟೆಷ್ಟು ಟೈಮಿಂಗ್ ಅಂತ, ಅಥವಾ ಸಿನಿಮಾ ಹೆಸರು ಅದು ಶೋ ಆಗ್ತಾ ಇಲ್ಲ, ಮತ್ತು ಅವರ ಸ್ಟ್ಯಾಂಡೀಸ್ ಏನ್ ಇಟ್ಟಿದ್ದಾರೆ ಅದು ಇಡ್ತಾ ಇಲ್ಲ.
ಹೌದು, ಹೌದಮ್ಮ.
ನಿಮ್ದು ಅಂತ ಸಮಸ್ಯೆ ಆಗಿದ್ಯಾ?
ಅಲ್ಲ, ನಾವು ನಾವು ರಿಕ್ವೆಸ್ಟ್ ಮಾಡ್ಕೊಂಡಿದ್ದೀವಿ, ಎಷ್ಟೊಂದ್ ಕಡೆ ಸ್ಟ್ಯಾಂಡೀಸೇ ಇಲ್ಲ. ಆಮೇಲೆ ಎಲ್ಲೋ ಒಂದ್ ಕಡೆ ಮೈಸೂರು ತಾನೆ, ಮೈಸೂರಿಗೆ ಹೋಗಿದ್ವಿ, ಹಿಂದಿ ಸಿನಿಮಾ ಇಂಗ್ಲಿಷ್ ಸಿನಿಮಾ ಯಾವ್ದು ಇನ್ನೂ ಬರೋ ಬರ್ದೇ ಇರೋಂಥ ಸಿನಿಮಾ ಬಂದಿರೋ ಸಿನಿಮಾಗಳೆಲ್ಲ ಫ್ರಂಟಿಂದ ಹೋಗುತ್ತೆ. ನಮ್ದೆಲ್ಲೋ ನಿಜವಾಗ್ಲೂ ಎಲ್ಲಿ ಎಲ್ಲಿ ಹಾಕಿದ್ರು ಗೊತ್ತಾ, ಎಲ್ಲೋ ಒಂದ್ ಕಡೆ ಕೊನೆ ಒಳಗಡೆ ಅದು ಡೋರ್ ಓಪನ್ ಮಾಡಿದ್ರೆ ಕಾಣಲ್ಲ ಅದು.
ಕೊನೆಯಲ್ಲಿ ಹಾ
ಇವತ್ತು ಕಲೆಕ್ಷನ್ ಆಗ್ತಿರೋ ಸಿನಿಮಾ ನಾನು ಹೇಳ್ತಿರೋದು, ಇವತ್ತು ದುಡ್ಡು ಮಾಡ್ತಿದ್ದೀರಾ, ಆ ಸಿನಿಮಾ ಇಟ್ಕೊಂಡು ದುಡ್ಡು ಮಾಡ್ತಿದ್ದೀರಾ, ಅದಕ್ಕೆ ಯಾಕೆ ಹಿಂಗೆ ಕಡೆಗಣಿಸ್ತಾ ಇದ್ದೀರಾ
ನೆಗ್ಲಿಜೆನ್ಸಿ ಸಿಕ್ಕಾಪಟ್ಟೆ. ಹಿಂದಿ ಅಂದ್ರೆ ಅವ್ರಿಗೆ ಸ್ಟೇಟಸ್, ಕನ್ನಡ ಅಂದ್ರೆ ಇಲ್ಲ ಅವ್ರಿಗೆ.
ಸರ್? ದಯವಿಟ್ಟು ನಮ್ ನಿಮ್ಮ ಹತ್ರ ಬಂದು ಮೊರೆ ಇಡ್ತಾ ಇದ್ವಿ.
ಓಕೆ ಅಧ್ಯಕ್ಷರೇ, ಏನು ಸೊಲ್ಯೂಷನ್ ತಗೊಂಡ್ರಿ, ಏನು ಪಾಸಿಬಿಲಿಟೀಸು? ಯಾಕಂದ್ರೆ ಪ್ರತಿ ಬಾರಿ ಇದು ಮಲ್ಟಿಪ್ಲೆಕ್ಸ್ ಇದರಲ್ಲಿ ಇದು ಆಗ್ತಾನೆ ಇರುತ್ತೆ. ಓಕೆ, ಸುಮಾರು ಕಂಪ್ಲೇಂಟ್ ಬರ್ತಾ ಇರುತ್ತೆ, ಬಟ್ ಪರ್ಟಿಕ್ಯುಲರ್ ಆಗಿ ಈಗ ಮಾದೇವ
ಸರ್ ಸರ್ ನಾವು ಮೊದಲಿಂದ ನಾವು ನಮ್ಮ ಚೇಂಬರ್ ಕಡೆಯಿಂದ ಇವತ್ತಲ್ಲ ಸರ್ ಇದು ಸ್ಟಾರ್ಟ್ ಆಗಿದ್ದು, ಸುಮಾರು ವರ್ಷಗಳಿಗಿಂದ ಮಾಲ್ಗಳವ್ರಿಗೆ ಪ್ರೈಮ್ ಟೈಮ್ ನಮ್ಮ ಕನ್ನಡಕ್ಕೆ ಆದ್ಯತೆ ಕೊಡ್ರಿ ಅಂತೇಳಿ ಮೊದಲಿಂದ ಕೇಳ್ತಾ ಇದ್ವಿ. ಕೆಲವೆಲ್ಲ ಕೊಡ್ತಾ ಇದ್ದಾರೆ. ಅವರೇನು ಅವ್ರದ್ದೇನು ವಾದ, ಫಸ್ಟ್ ವೀಕಲ್ಲಿ ಕೊಟ್ಟಿದ್ವಿ, ಸೆಕೆಂಡ್ ವೀಕಲ್ಲಿ ಇದಾಗಿದೆ, ಕಲೆಕ್ಷನ್ಸ್ ಇಲ್ಲ, ಅದರಿಂದ ನಾನು ಕೊಟ್ಟಿಲ್ಲ ಅಂತೇಳಿ ನಿಮ್ಮ ಎದುರುಗಡೆ ಈಗ ಮಾತಾಡಿದೆ.
ಫಸ್ಟ್ ವೀಕಲ್ಲಿ ಕೊಟ್ಟಿಲ್ಲ ಸರ್.
ಅಲ್ಲ ಸರ್, ಅವ್ರು ಹೇಳಿದ್ದು ನಿಮ್ಮ ಎದುರಿಗೆ ಹೇಳಿರೋದು.
ಅಲ್ಲಲ್ಲ, ಅವ್ರು ಹೇಳಿದ್ದನ್ನೇ ಹೇಳ್ತಿದ್ದಾರೆ ಅವರು.
ಅದನ್ನು ಚೇಂಜು ಮಾಡಲೇಬೇಕ್ರಿ, ಇಷ್ಟರಲ್ಲಿ ಎಕ್ಸ್ಟೆನ್ಷನ್ ಮಾಡಿರಿ ನೀವು ಅಂತೇಳಿ ನಾವು ಅವ್ರಿಗೆ ಇದು ಮಾಡಿದ್ವಿ. ಅವರು ಒಂದು ಹತ್ತು ಹದಿನೈದು ದಿನದಲ್ಲಿ ನಮ್ಗೆ ಎಲ್ಲೆಲ್ಲಿ ಸಾಧ್ಯತೆ ಇದೆ ಅಂತೇಳಿ ನಮ್ಗೆ ತಿಳಿಸು ಅಂತ ಹೇಳಿದ್ದಾರೆ.
ಸರ್
ಖಂಡಿತ ಈಗ ಏನು ಇವರು ಏಳೆಂಟು ಸ್ಕ್ರೀನ್ಗಳಲ್ಲಿ ನಮ್ಗೆ ಒಂದೊಂದು ಸಲ ಎಕ್ಸ್ಟ್ರಾ ಮಾಡಿ ಅಂತ ಹೇಳಿದ್ದಾರೆ. ಅದನ್ನು ನಾವು ಮಾಡಿಸ್ತೀವಿ, ಮಾಡೇ ಮಾಡಿಸ್ತೀವಿ.
ಸರ್ ಏನ್
ಸರ್
ಇವರು ನಮ್ಮ ಜೊತೆ
ಗೊತ್ತಾ, ಉದ್ದೇಶಪೂರ್ವಕವಾಗಿ ಕನ್ನಡ ಸಿನಿಮಾಗಳಿಗೆ ಈ ರೀತಿ ಸಮಸ್ಯೆ ಮಾಡುವಂಥದ್ದು ಸಾಕಷ್ಟು ಸಂದರ್ಭದಲ್ಲಿ ನಡೀತಿದ್ಯಾ ಅಂತ.
ಸಾಧ್ಯತೆ ಪ್ರಶ್ನೆ ಅಲ್ಲ ಸರ್.
ಯಾಕಂದ್ರೆ ಇಷ್ಟೆಲ್ಲ ವಿಷಯಗಳನ್ನು ಹೇಳ್ತಾರೆ ಅವರು.
ಇಲ್ಲ ಸರ್. ಸರ್ ಸರ್ ಒಂದು ಹೇಳಕ್ಕೆ ಇಷ್ಟಪಡ್ತೀನಿ ಸರ್, ಒಬ್ಬ ಎಕ್ಸಿಬ್ಯೂಟರ್ನಾಗಿ ನಾನು ಹೇಳೋಕ್ಕೆ ಇಷ್ಟಪಡ್ತೀನಿ, ಯಾವುದೇ ಸಿನಿಮಾ ಕಲೆಕ್ಷನ್ನು ಚೆನ್ನಾಗಿದ್ದಾಗ ಯಾರು ಚೇಂಜ್ ಮಾಡೋಕ್ಕೆ ಚಾನ್ಸಸ್ಸೇ ಇಲ್ಲ ಸರ್.
ಮತ್ತೆ ಹೆಂಗ್
ಅಲ್ಲ, ಯಾಕಂದ್ರೆ ಈಗ ಡಿಸ್ಟ್ರಿಬ್ಯೂಟರ್
ಯಾವುದೇ ಒತ್ತಡ ಇದ್ದರೂ ಏನೇ ಮಾಡಿದ್ರು ಚೇಂಜಸ್ ಮಾಡಲ್ಲ. ಇತ್ತೀಚೆಗೆ ಮೊದಲಿತ್ತದು ಸುಮಾರು ಸಿನಿಮಾಗಳು ಬರೋವು, ಒಂದ್ರ ಮೇಲೆ ಒಂದು ಒಂದ್ರ ಮೇಲೆ ಒಂದು ಬರೋವು. ಆ ಟೈಮಲ್ಲಿ ತೆಗಿತಾ ಇದ್ರು ಚೆನ್ನಾಗಿ ಕಲೆಕ್ಷನ್ ಇದ್ದಾಗಲೂ. ಈಗ ಅದನ್ನು ಮಾಡೋಕೆ ಸಾಧ್ಯವಿಲ್ಲ.
ಸರ್.
ಇದು ಎಲ್ಲ ಬಾಗಿಲು ಖಾಲಿ ಬಾಗಿಲು ಖಾಲಿ ಚೆನ್ನಾಗಿದೆ ಅಂತ ಹೇಳ್ತಾ ಇದ್ರು ಸರ್.
ಹಂಗಾದ್ರೆ ಅಲ್ಲಲ್ಲ ಅಲ್ಲಲ್ಲ ಹಂಗಾದ್ರೆ ನಮ್ ನಮ್ದು ಚೆನ್ನಾಗಿಲ್ಲ ಅಂತ ಹೇಳ್ತಿದ್ದೀರಾ? ಮತ್ತೆ ನೀವೇ ಚೆನ್ನಾಗಿದೆ ಅಂತ ಹೇಳ್ತೀರಾ, ಮತ್ತೆ ಯಾಕೆ ಸರ್ ತೆಗಿತಾರೆ?
ಚೆನ್ನ ಅಲ್ಲಲ್ಲ ಸರ್, ನಿಮ್ದು ಚೆನ್ನಾಗಿರೋದ್ರಿಂದ ನಾವು ಆಗ್ಲೇಬೇಕಂತ ಹೇಳಿ ಅವರು ಒತ್ತಡ ತರ್ತಾ ಇದ್ವಿ, ಗಲಾಟೆನೂ ಮಾಡ್ತಾ ಇದ್ವಿ, ನಿಮ್ಮ ಎದುರುಗಡೆ ಮಾತಾಡಿದ್ವಿ.
ಹಾ ಹೌದು,
ಅಲ್ಲ ರೀ, ಎಲ್ಲ ಸಿನಿಮಾಗಳಿಗೆ ನಾವು ಸಪೋರ್ಟ್ ಮಾಡಲ್ಲ, ಇಂಥ ಸಿನಿಮಾಗಳಿಗೆ ಯಾಕ್ರಿ ನೀವು ತೆಗಿದ್ರು ಅಂತ ನಾನು ಕೇಳಿದ್ದೀನಿ.
ಸರ್? ಈಗ ಪ್ರತಿ ಬಾರಿ ಕನ್ನಡ ಅಂತ ಬಂದಾಗ ಒಂದು ಹೋರಾಟ ನಡೆಯುತ್ತೆ, ಕನ್ನಡ ಅಂತಾಗ ಒಂದು ಕನ್ನಡ ಪರ ರಕ್ಷಣಾ ವೇದಿಕೆಗಳ ಒಂದು ಹೋರಾಟ ನಡೆಯುತ್ತೆ. ಬಟ್ ಕನ್ನಡ ಅಂತ ಬಂದಾಗ ಕನ್ನಡ ಸಿನಿಮಾದ ಕಲೆಕ್ಷನ್ಸ್ ವೈಸ್ ಆಗ್ಲಿ ಅಥವಾ ವ್ಯೂಸ್ ವೈಸ್ ಆಗ್ಲಿ ಚೆನ್ನಾಗಿರ್ಬೇಕಾದ್ರೆ ಡಿಸ್ಟ್ರಿಬ್ಯೂಟರ್ಗಳು ಇದಕ್ಕೆ ಸಪೋರ್ಟ್ ನಿಲ್ತಾ ಇಲ್ಲ ಅನ್ನುವಂಥದ್ದು ಒಂದು ವಾದ ಅವ್ರದ್ದು.
ಡಿಸ್ಟ್ರಿಬ್ಯೂಟರ್ಗಳಲ್ಲ, ಎಕ್ಸಿಬ್ಯೂಟರ್ಗಳು ನಿಲ್ತಾ ಇಲ್ಲ ಅಂತ ಅವರು ವಾದ ಇದೆ. ಬಟ್ ಖಂಡಿತ ಹೇಳ್ತೀನಿ ನಮ್ಮ ಹಾಗೇನಿಲ್ಲ, ಚೆನ್ನಾಗಿ ಮೂವಿ ಇರೋ ಮೂವಿಗೆ ಯಾರೂ ಒಂದು ಸಿಂಗಲ್ ಸ್ಕ್ರೀನಲ್ಲಿ ತೆಗೆದಿಲ್ಲ. ಕೇಳಿ ಬೇಕಾದ್ರೆ ಚೆನ್ನಾಗಿದೆ, ಚೆನ್ನಾಗಿದೆ.
ಸಿಂಗಲ್ ಸ್ಕ್ರೀನ್ ನಾವು ಸಿಂಗಲ್ ಸ್ಕ್ರೀನ್ ಕೇಳ್ತಿಲ್ಲ ಸರ್, ಮಲ್ಟಿಪ್ಲೆಕ್ಸ್ ಯಾಕೆ
ಈಗ ಬೇರೆ ಬೇರೆ ಮೂವಿ ಓಡ್ತಾನೆ ಅಲ್ವಲ್ಲ.
ಸರ್? ಸಿಂಗಲ್ ಸ್ಕ್ರೀನ್ ಅಲ್ಲ ಸರ್, ಫ್ಯಾಮಿಲಿ ಬರ್ತಿದೆ ಸರ್ ಆಡಿಯನ್ಸ್ ಇವತ್ತು.
ಹೌದೌದು, ಬರ್ತಾ ಇದ್ದಾರೆ, ಬರ್ತಾ
ಈ ಫ್ಯಾಮಿಲಿ ಬರ್ತಿರೋ ಆಡಿಯನ್ಸ್ ಎಲ್ಲ ಪ್ರಿಫರೆನ್ಸ್ ಏನು ಅಂದ್ರೆ ಪ್ರಾಮುಖ್ಯತೆ ಫಸ್ಟ್ ಅವ್ರಿಗೇನು ಮಾಲ್ ಅಲ್ಲಿ ಕುತ್ಕೊಳ್ಳೋಣ, ಸಿಂಗಲ್ ಸ್ಕ್ರೀನ್ ಗಲಾಟೆ ಜಾಸ್ತಿ ಇರುತ್ತೆ, ಆಮೇಲೆ ಆಕ್ಷನ್ ಇರೋ ನನ್ನ ನಂದು ಒಂದು ಚಾಪ್ ಇದೆ, ಆಕ್ಷನ್ ಇರೋದ್ರಿಂದ ಹುಡುಗರು ಎಲ್ಲ ಗಲಾಟೆ ಮಾಡ್ತಿರ್ತಾರೆ. ಓಕೆ ಆಯ್ತು, ಫ್ಯಾಮಿಲಿ ಬಂದಾಗ ಮಾಲ್ ಕುತ್ಕೊಳ್ಳೋಣ, ಅಲ್ಲೇ ನಿಮ್ಗೆಲ್ಲ ಊಟ ತಿಂಡಿ ಎಲ್ಲ ಸಿಗುತ್ತೆ, ಒಂಥರ ಸೆಕ್ಯೂ ಅವ್ರ ಅವ್ರಿಗೊಂಥರ ಸೆಕ್ಯೂರಿಟಿ ಇರುತ್ತೆ ಅಂತ ಮಾಲ್ಗಳಿಗೆ ಹೋಗ್ಬೇಕು ಅಂದಾಗ ಮಾಲ್ ಅಲ್ಲಿ ಶೋ ಇಟ್ಟಿಲ್ಲ ಅಂದ್ರೆ ಹೆಂಗೆ?
ಅಧ್ಯಕ್ಷರೇ, ಈಗ ಮಾತಾಡ್ರೆ ಸಿ ಸಿ ಐನ ಭೂತನ ಎಲ್ಲರೂ ತೋರಿಸ್ತಾ ಇದ್ದಾರೆ.
ಅದೇ ಅದನ್ನೇ ನಾನು ಇದು ಮಾಡ್ತಾ ಇದ್ದಲ್ಲ ಸರ್.
ಸಿ ಸಿ ಐಯಿಂದ ತೊಂದರೆ ಆಗ್ತಾ ಇದೆ, ನಮಗೂ ಅರ್ಥ ಆಯ್ತದೆ. ನೀವು ಯಾರು ಸಿನಿಮಾ ಬಗ್ಗೆ ಮಾತಾಡಂಗಿಲ್ಲ. ಈ ಮಲ್ಟಿಪ್ಲೆಕ್ಸ್ ಇವ್ರ ಮ್ಯಾಗ ನೀವು ಚೇಂಬರಿಂದ ಯಾಕೆ ಇವ್ರ ಮೇಲೆ ಒಂದು ಕೇಸ್ ಲಾಂಚ್ ಮಾಡಬಾರ್ದು? ಕನ್ನಡ ಸಿನಿಮಾಗಳು ತೊಂದರೆ ಕೊಡ್ತಾ ಇದ್ದಾರೆ ಅಂತ ಯಾಕೆ ಮಾಡಬಾರ್ದು?
ಸರ್ ಮೊದಲಿಂದನೇ ಆಗಿ ಬಂದಿದೆ ಸರ್ ಅದು, ಈಗಲ್ಲ. ಈಗ ನಮ್ಮ ಏನು ಮಾದೇವ ಸಿನಿಮಾಗಲ್ಲ, ಎಲ್ಲ ಸಿನಿಮಾದಲ್ಲೂ ನಾವು ಕೇಳ್ತಾ ಇದ್ವಿ, ಫಸ್ಟ್ ಪ್ರೈಮ್ ಟೈಮ್ ನಮ್ಗೆ ಕೊಡ್ರಿ, ಕನ್ನಡಕ್ಕೆ ಕೊಡ್ರಿ.
ನಾನು ಹೇಳ್ತಾ ಎಲ್ಲರೂ ಸೇರಿಸಿ ಹೇಳ್ತಾ ಇರೋದು. ಇಲ್ಲಿರೋ ಮಾಲ್ಗಳು ಇಲ್ಲಿ ಈ ಭೂಮಿ ಮೇಲೆ ಇದ್ಮೇಲೆ ಕರ್ನಾಟಕದಲ್ಲಿ ಕನ್ನಡ ಸಿನಿಮಾಗೆ ಆದ್ಯತೆ ಕೊಡ್ತಾ ಇಲ್ಲ ಅಂದ್ರೆ ನೀವೇ ಯಾಕೆ ಚೇಂಬರ್ ಕೇಸ್ ಬುಕ್ ಮಾಡಬಾರ್ದು?
ಆ, ಇಲ್ಲ, ಅವ್ರನ್ನ ಕರೆದು ಮಾತಾಡುವಂಥ ಪ್ರಯತ್ನ ಆಗ್ಬೇಕಲ್ಲ ಯಾವತ್ತರ ಒಂದ್ಸರಿ ಚೇಂಬರಿಗೆ ಕರೆಸಿ ಅದಕ್ಕೆ ಯಾರು ಯಾರಾದ್ರೂ ಇನ್ಚಾರ್ಜು ಅದು.
ಅಟ್ಲೀಸ್ಟ್ ಕೋರ್ಟಿಂದ ಏನಾದ್ರು ಚಿಮ್ಮಾರಿ ಆಗಲಿ ಬಿಡಿ ಅವ್ರಿಗೆ ಕಾನೂನು ಪ್ರಕಾರ ಆಗಲಿ.
ಅದ ಇನ್ಚಾರ್ಜ್ ಅಲ್ಲಲ್ಲ, ಇನ್ಚಾರ್ಜ್ ಇರೋರ್ನ ಕರೆದು ಮಾತಾಡ್ತಾನೆ ಇದ್ವಿ.
ಚೇಂಬರ್ ಮೇಲೆ ಭಯನೇ ಇಲ್ವಲ್ಲ ಸರ್ ಅವ್ರಿಗೆ?
ಆಮೇಲೆ ನಮ್ಮ ಚೇಂಬರ್ಗೆ ಅವರು ಮೆಂಬರ್ಗಳಲ್ಲ, ಆ್ಯಕ್ಚುಲಿ ಮಲ್ಟಿಪ್ಲೆಕ್ಸ್ ಅವ್ರದ್ದೇ ಒಂದಿದೆ, ಅವರು ಸಪ್ರೇಟ್.
ಕರೆಕ್ಟ್ ಸರ್, ಮೆಂಬರ್ಗಳೆಲ್ಲ.
ಆದ್ರೂ ಕರೆದು ಮಾತಾಡಿಸ್ತಾ ಇದ್ವಿ ಸರ್.
ಆದ್ರೆ ಈ ಕರ್ನಾಟಕದಲ್ಲಿ ಇದಾರಲ್ಲ ಅವ್ರೀಗ, ನಮ್ಮ ಜಾಗದಲ್ಲಿ
ಸಿನಿಮಾ ಸಂಬಂಧಪಟ್ಟ
ನೋಡಿ ಸರ್, ಮೊನ್ನೆ ಇದು ತಗ್ ಲೈಫ್ ಸಿನಿಮಾನು ಅಷ್ಟೇ, ಎಲ್ಲೂ ನೀವು ಮಾಡಲೇಬಾರ್ದು ಅಂದಾಗ ಯಾರೂ ಅದಕ್ಕೆ ಟಚ್ ಮಾಡೋಕೆ ಹೋಗಿಲ್ಲ ಸರ್.
ಇದಾರಲ್ಲ ಅವರು.
ಇಲ್ಲಿ ಇರೋ ಗಲಾಟೆಗಳಿಗೆ ಹಂಗಾಗಿ
ಕೋರ್ಟ್ ಕೋರ್ಟ್ ಕೋರ್ಟಿಂದ ಆರ್ಡರ್ ಆಯ್ತು ಬಿಡಿ.
ಕೋರ್ಟಿಂದಾನೇ ಆರ್ಡರ್ ಬಂದ್ಬಿಡ್ತಲ್ಲ.
ಕೋರ್ಟ್ ಕೋರ್ಟ್ ಆಗಿಲ್ಲ ಅಂದ್ರೆ ಮಾಡ್ತಾ ಇದ್ರು ಅವ್ರು, ಯಾರು ಕೇರ್ ಮಾಡ್ತಿರ್ಲಿಲ್ಲ, ಮಾಡ್ತಿದ್ರು.
ಆರ್ಡ್ರಿಂದ ಬಂದಿದೆ. ಹ್ಞೂ
ಹಾ,
ಕೋರ್ಟಿಂದ ಆರ್ಡರ್ ಆದ್ಮೇಲೆ
ಕರೆಕ್ಟ್.
ಆರ್ಡರ್ ಆಗಿಲ್ಲ ಅಂದ್ರೆ ಫ್ಯಾನ್ಸ್
ಮಾಡಿದ್ರು ಅವ್ರು ಅಷ್ಟೇ.
ಕರೆಕ್ಟ್, ಹೌದು, ಕೋರ್ಟಿಂದಾನೇ ಆರ್ಡರ್ ಬಂತು.
ಶೋ ಸಮೇತ ನಿಲ್ಸಕ್ ಆಗ್ತಾ ಇರ್ಲಿಲ್ಲ.
ಇಲ್ಲಾಂದ್ರೆ ಅವ್ರು ಅವ್ರ ಪಾಡಿಗೆ ಅವ್ರು ಮಾಡ್ತಿದ್ರು
ಸರಿ ಸರ್, ಫೈನಲಿ ಏನೋ ಒಂದು ಡಿಸಿಷನ್ ಹೇಳ್ಬಿಡಿ ಸರ್.
ಅದೇ ಸರ್, ಈಗ ಚೇಂಜ್ ಮಾಡಿಸ್ತೀವಿ ಸರ್. ಎಲ್ಲ ಒಂದೊಂದು ಸ್ಕ್ರೀನಲ್ಲೂ ಎಕ್ಸ್ಟ್ರಾ ಮಾಡಿ ಅಂತ ಹೇಳಿದ್ದಾರೆ.
ಸರ್.
ಅದನ್ನು ಮಾಡಿ
ನಾವು ಅಂದ್ರೆ ಅಣ್ಣ, ಪ್ರೈಮ್ ಟೈಮು ಬೇಕು
ಅವ್ರು ಕೇಳ್ತಾ ಇರೋದು ಪ್ರೈಮ್ ಟೈಮ್ ಬೇಕು ಅಂತ.
ಪ್ರೈಮ್ ಪ್ರೈಮ್ ಟೈಮೇನೆ, prime time plus extra show ಒಂದು ಬೇಕಂತ
ಎಷ್ಟ
ಒಂದ್ ಒಂದ್ ಶೋ ಇನ್ಕ್ರೀಸ್ ಮಾಡಿ ಅಂತ, ಎರಡು ಎರಡೆರಡು ಶೋ, ಒಂದ್ ಶೋ ಇರೋ ಕಡೆ.
ಹೇಳಿದ್ದಾರೆ. ಅದನ್ನು ನಾವು ಆಲ್ರೆಡಿ ಅವ್ರಿಗೆ ಹೇಳಿದ್ವಿ. ನಾನು ಟ್ರೈ ಮಾಡಿ ಇನ್ನೊಂದು ಹಾಫ್ ಅನ್ ಅವರಲ್ಲಿ ನಿಮ್ಗೆ ತಿಳಿಸ್ತೀವಿ ಅಂತ ಹೇಳಿದ್ದಾರೆ. ಇವರು ಇವರು ಇವರೇ ಹೇಳ್ತಾರೆ.
ಕಾರ್ಯಗತ ಆಗುತ್ತೆ ಸರ್?
ಖಂಡಿತ ಆಗತ್ತಮ್ಮ, ಖಂಡಿತ ಆಗತ್ತೆ.
ಅಣ್ಣ. ಏನಿಲ್ಲ, ನಾನು ನಾನು ಕೇಳ್ತಿರೋದು ಓಕೆ. ಈಗ ಓಕೆ, ಇಷ್ಟು ವರ್ಷ ಆಯ್ತು, ನಮ್ಮ ತಂದೆದು ಒಂದು ರೆಕಗ್ನಿಷನ್ ಇದೆ, ಇವತ್ತು ನಂದು ಒಂದು ರೆಕಗ್ನಿಷನ್ ಇದೆ, ನಂದು ಒಂದು ಫ್ಯಾನ್ ಫಾಲೋಯಿಂಗ್ ಇದೆ, ಎಲ್ಲ ಇದೆ. ನನಗೆ ಹಿಂಗೆ ಮಾಡ್ತಿದ್ರೆ ಇನ್ನು ಹೊಸಬ್ರು ಪಾಪ ತುಂಬಾ ಒಳ್ಳೊಳ್ಳೆ ಸಿನಿಮಾಗಳು ಬರ್ತಿದೆ, ಅವ್ರದ್ದು ಒಂದು ಲೈನ್ ಅಪ್ ಇದೆ ಈಗ ಒಂದಿಷ್ಟು. ಅವ್ರಿಗೇನೇನ್ ಮಾಡ್ತಾರೆ ಅವ್ರಿಗೆ ಅವ್ರಿಗೆ ಏನ್ ಏನ್ ಈಗ ಪ್ರತಿ ಸಲನೂ ಹಿಂಗೆ ಬಂದು ಫೈಟ್ ಮಾಡ್ಬೇಕಣ್ಣ ನಾವು?
ಆಗ್ತಾ ಇದೆ ಅದು ಪ್ರತಿ ಸಲ ಹೊಸಬ್ರದ್ದು
ಪ್ರತಿ ಸಲನೂ ಬಂದು ಫೈಟ್ ಮಾಡ್ಬೇಕಾ
ಬಂದಾಗ ಗಲಾಟೆ.
ಸಮಸ್ಯೆಗಳಾಗ್ತಾ ಇದೆ.
ಅಧ್ಯಕ್ಷ, ಇದೆಲ್ಲದರ ಜೊತೆಗೆ ಕನ್ನಡದ ಒಳ್ಳೆ ಸಿನಿಮಾಗಳನ್ನ ಗೆಲ್ಲಿಸ್ಕೊಳ್ಳುವಂಥದ್ರ ನಿಟ್ಟಿನಲ್ಲಿ ಕನ್ನಡದ ಕಲಾವಿದರು ಮತ್ತು ಇಂಡಸ್ಟ್ರಿಯ ಒಗ್ಗಟ್ಟು ಕೂಡ ಕಡಿಮೆ ಇದೆ ಅಂತ ಅನ್ನಿಸ್ತಿದೆಯಾ ಹೆಂಗೆ?
ಹ್ಞೂ ಇಲ್ಲ ಇಲ್ಲ ಸರ್, ಇಂಡಸ್ಟ್ರಿ ಒಗ್ಗಟ್ಟಿಲ್ಲ ಅನ್ನೋದು ಮಾತು ಬಿಡಿ. ಇಂಡಸ್ಟ್ರಿ ಯಾವತ್ತೂ ಒಗ್ಗಟ್ಟು ಇದ್ದೇ ಇದೆ. ಕೆಲವು ಕಡೆ ಎಲ್ಲೋ ಇಂಥ ಘಟನೆಗಳಾಗತ್ತೆ.
film Chember ಜಾಸ್ತಿ ಮುತುವರ್ಜಿ ವಹಿಸ್ಬೇಕು ಅನ್ಸುತ್ತೆ ಸರ್ ಇಂಥ ವಿಚಾರದಲ್ಲಿ.
ಏ ಏನು ಮಾಡಬೇಕಾಗಿದೆ ಅಲ್ಲಿ? ಎಲ್ಲದಕ್ಕೂ ಸ್ಪಂದಿಸ್ತಾ ಇದ್ವಿ ಮೇಡಮ್.
ನೀವೇ ಮುಂದೆ ನಿಂತು
ಈಗ ಇವರು ಬಂದಿದ್ದ ತಕ್ಷಣ ಐದು ನಿಮಿಷನೂ ನಾವು ಲೇಟ್ ಮಾಡಿಲ್ಲ. ಕೇಳಿ, ಅವರು ಡೈರೆಕ್ಟರ್ಗಳು ಇದ್ರು ಜೊತೆಯಲ್ಲಿ, ಇಮಿಡಿಯೇಟಾಗಿ ಅವ್ನಿಗೆ ಫೋನ್ ಮಾಡಿದೆ, ಏನಪ್ಪ ಹಿಂಗೆ ಮಾಡ್ತಾ ಇದೆ ಅಂತ ಕೇಳಿದ್ವಿ. ಇಮಿಡಿಯೇಟಾಗಿ ನಾವು ಯಾವುದೇ ರೀತಿ ಸ್ಪಂದಿಸೇ ಇಲ್ಲ.
ಬಟ್ ಅದು ಎಕ್ಸಿಕ್ಯೂಟ್ ಆಗ್ಬೇಕು ಅಷ್ಟೇ ಸರ್.
ಯಾವ್ದಾರ ವಿಷಯ ಬಂದಾಗ ಸ್ಪಂದಿಸ್ತಾ ಇದ್ವಿ. ಅದೇನಿಲ್ಲ, ಒಗ್ಗಟ್ಟು ಕೊರತೆನೂ ಏನಿಲ್ಲ. ಕೆಲವು ಇವಾಗಲೇ ನೀವೇ ಹೇಳಿದ್ರಲ್ಲಮ್ಮ, ಇವರು ಹೇಳಿದ್ದಾರೆ ಸಿ ಸಿ ಅದು ಇದು ಅಂತೇಳಿ. ಆದ್ರೆ ಆ ಪರಿಧಿಗೆ ಹೋಗ್ದೇನೆ ನಾವು ಮಾಡಿ ನಮ್ಮ ಕೈಲಾಗೋದೆಲ್ಲ ಮಾಡ್ತಾ ಇದ್ವಿ.
ಏಳು ಶೋ ಹಿಂದಿ ಕೊಟ್ಟು ಕನ್ನಡಕ್ಕೆ ಒಂದು ಶೋ.
ಓಕೆ, ಅದೇ
ಅಲ್ಲ? ನಾನು ನಾನು ಅದನ್ನೇ ಅದೊಂದೇ ಕೇಳ್ತಿರೋದು. ಹಿಂದಿಗೆ ಏಳು ಶೋ ಕೊಟ್ಬಿಟ್ಟು ನಮ್ಗೆ ಯಾಕೆ ಒಂದು ಶೋ?
ನಮ್ಗೆ ಯಾಕೆ ಕೊಟ್ಟಿಲ್ಲ ಅನ್ನೋದು ಅದೊಂದೇ ನಮಗೆ ಹೊಟ್ಟೆ ಉರಿ ಅಣ್ಣ
ಅದೊಂದು ನನ್ಗೆ
ಸರಿ ಸರ್, ಸರಿ
ಸರ್. ಇವ
ಅಲ್ಲ, ಯೋ ಏಳು ಶೋ ತಗ ನಮ್ಗೆ ಒಂದ್ ಕೊಡ್ಬೋದಲ್ಲ ಅಂತ.
ಹೋಗ್ಬೋದನ್ನೋ ನಂಬಿಕೆ ಇದೆಯಾ? ಸರಿ ಹೋಗ್ಬೋದು ಅನ್ನೋ ಸಾಧ್ಯತೆ ಇದೆಯಾ ನಿಮ್ಗೆ?
ಸರ್ ಸರ್ ಹಾ
ಫೈನಲಿ ಸರಿ ಹೋಗ್ಬೋದಂತ ನಂಬಿಕೆ ಇದೆಯಾ ಸರ್ ಫೈನಲಿ ಅಂತ ಮಾತಾಡಿರೋ ರೀತಿಲಿ?
ಅಣ್ಣನ್ ಬಿಟ್ಟಿರೋದು ದಯವಿಟ್ಟು ಅಣ್ಣ ನೀವು ಒಂಚೂರು ಮಾಡಿಕೊಡಿ.
ಹ್ಞೂ ಸರ್, ಇನ್ನೊಬ್ಬರೇ ಇವ್ರು ಹೇಳಿದ್ರು ಸರ್, ನಾವು ಮಹಾರಾಷ್ಟ್ರದಲ್ಲಿ ಇದ್ವಾ ಅಥವಾ ಎಲ್ಲಿ ಕರ್ನಾಟಕದಲ್ಲಿ ಇದ್ವಾ ಅಂತ ಕೇಳಿದ್ರು. ಒಳ್ಳೆ ಪ್ರಶ್ನೆ ಕೇಳಿದ್ರು. ನಮಗೂ ಎಲ್ಲೋ ಆ ಥರ ಎಲ್ಲಿದ್ವಪ್ಪ ಅನ್ನೋದು ಒಂದು ನಾವು ಮುಟ್ ನೋಡ್ಕೋಬೇಕಾಗತ್ತೆ ಇಂಥ ಕ್ವಶನ್ ಕೇಳಿದಾಗ ಅಲ್ವಾ?
ಅಲ್ಲ ಸರ್,
ನಾವು ಸರ್, ನಾವು ಯಾವತ್ತೂ ಪರವಾಗೇ ಇದ್ವಿ ಸರ್. ಕನ್ನ
ಅಲ್ಲ, ನೀವು ಕಾಲ್ ಮಾಡಿದಾಗ ನಿಮ್ ರೆಸ್ಪಾನ್ಸೇ ಸರಿಯಾಗಿ ಮಾಡ್ತಾ ಇಲ್ಲ ಅವರು. ಈಗ ಸ್ವಿಚ್ ಆಫ್ ಮಾಡ್ಕೊಬಿಟ್ರು ಇಮಿಡಿಯೇಟ್ಲಿ.
ಹಾ ಸರ್, ಈಗ
ಪ್ರತಿ ಸಲ ಸಿನಿಮಾ ಕನ್ನಡ ಸಿನಿಮಾ ಉಳಿಸಿ ಅಂತ ಬರ್ಬೇಕಾದ
ಸರಿ ತಗೋಣ.
ಅಲ್ಲ, ನಿಮ್ಮ ಎದುರಿಗೆ ನಡೆದಿರೋದು ಇದೆಲ್ಲ ಅಲ್ವಾ?
ಸರಿ ಸರ್. ಹೌದು ಅಧ್ಯಕ್ಷರೇ, ಓಕೆ ಆಯ್ತು, ಮಾಡಿಕೊಡಿ, ಅದೇನು ಮಾಡಿ.
ಓಕೆ ಸರ್, ಖಂಡಿತ ಮಾಡೋಣ ಸರ್.
ನೀವು ಒಂದು ಮಾತು ನೀವು ಒಂದು ಮಾತು ಕೇಳಿದ್ರಿ, ನಂಬಿಕೆ ಇದೆ ಅಂತ.
ಓಕೆ, thank you.
ನನ್ನ ಕರ್ನಾಟಕದ ಜನತೆ ಮೇಲೆ ನಂಬಿಕೆ ಇದೆ. ಅವತ್ತಿಂದ ಇವತ್ತಿನವರೆಗೂ ನನ್ನ ಕಾಪಾಡ್ಕೊಂಡ್ ಬಂದಿದೆ, ಕೈ ಬಿಡಲ್ಲ.
ಕೈ ಬಿಡಲ್ಲ, ಮಾಡ್ತಾರೆ ಬಿಡಿ ಸರ್.
ಈ ಸಿನಿಮಾಗಂತೂ ತುಂಬಾ ಅವ್ರ ಆಶೀರ್ವಾದ ಮಾಡ್ಯಾರ, ನಿಜ ಹೇಳ್ತೀನಿ, ತುಂಬಾ ರೈಸ್ ಆಗಿದೆ, ಅವ್ರ ಕೈ ಬಿಟ್ಟಿಲ್ಲ.
ಅದಕ್ಕೆ ಅದಕ್ಕೆ ರೈಸ್ ಆಗಿದೆ ಸರ್.
ಒಳ್ಳೆ ಸಿನಿಮಾ.
ಅವನೇ ಅವನೇ ಫೋನ್ ಮಾಡಿದ್ದಾನೆ ಸರ್, ಜ್ಯೋತಿ ಮಾಡಿದ್ದಾನೆ.
ಲೌಡ್ ಸ್ಪೀಕರ್ ಹಾಕಿ ಸರ್.
ಮತ್ತೆ ಅವ್ರು ಒಂದು ಕತೆ
ಆಮೇಲೆ
ಏನು
ಏನ ಹ್ಞೂ ಸರಿ, ಅದೇ ಮಾತಾಡ್ಲಿ ಬಿಡಿ ಸರ್, ಮಾತಾಡಿ ಸಾಲ್ವ್ ಮಾಡ್ತಾರೆ ಬಿಡಿ.
ಬರಲ್ಲ, ಎಲ್ಲರೂ ಮಾತಾಡ್ತಾರೆ.
ಹಲೋ ಜ್ಯೋತಿ,
ಒಂದು ನಿಮಿಷ.
ಹ್ಮ್
ಎಂಟೈರ್ ಮೀಡಿಯಾ ಮುಂದೆ ಇದ್ವಿ, ನಾಯಕ ನಟರಿದ್ದಾರೆ, ಡೈರೆಕ್ಟ್ರ್ ಇದ್ದಾರೆ, ನಿರ್ಮಾಪಕರು ಇದ್ದಾರೆ ಇಲ್ಲಿ. ನಾನು ಮೈಕ್ ಹಾಕಿದ್ದೀನಿ, ನಿನ್ನ ನಿಲುವೇನಪ್ಪ ಈಗ ಅವ್ರಿಗೆ ಒಂದು ಏಳೆಂಟು ಶೋ ಎಕ್ಸ್ಟ್ರಾ ಮಾಡಿಕೊಡ್ಬೇಕು ಎಲ್ಲ ಮಾಲಲ್ಲಿ, ಒಂದೊಂದು ಶೋ ಒಂದೊಂದು ಶೋ ಸಾಕು.
ಹ್ಮ್
ಅಲ್ಲ, ಎಲ್ಲ ಎಲ್ಲ ಎರಡು ಶೋ ಬೇಕು.
ಹಾಂ, ನೀವು ಬರ್ಕೊಟ್ಟಿದ್ರಲ್ಲ ಅದು ಮಾಡ್ಕೊ, ಅದನ್ನೇ ಅದನ್ನೇ ಅದನ್ನೇ
ಒಂದೊಂದು ಶೋ ಇದೆ.
ಎಷ್ಟು?
ಇನ್ನೊಂದು ಎಕ್ಸ್ಟ್ರಾ ಮಾಡಬೇಕು ಅಂತ ನಾವು ಕೇಳ್ತಾ ಇದ್ದೀವಿ ಸರ್. ನಿಮ್ಮ ಒಪಿನಿಯನ್ ಹೇಳಿ ಸರ್.
ಸರ್.
ಈಗ ನೀವು ಕನ್ನಡಕ್ಕೆ ಆದ್ಯತೆನೇ ಕೊಡ್ತಾ ಇಲ್ಲ, ನಾವು ಮಹಾರಾಷ್ಟ್ರದಲ್ಲಿದ್ದೀವ ಕರ್ನಾಟಕದಲ್ಲಿದ್ದೀವಿ ಅಂತ ಕೇಳ್ತಾ ಇದ್ದಾರೆ ಇಲ್ಲಿ. ನಾವು ಯಾವ ರೀತಿ ಉತ್ತರ ಕೊಡಬೇಕು? ನಿಮ್ಮ ನಿಮ್ಮ ಚೇಂಬರ್ಗೆ ರೆಸ್ಪಾನ್ಸೇ ಕೊಡ್ತಾ ಇಲ್ಲವಲ್ಲ ಅವರು ಅಂತಾರೆ.
ಹಿಂದಿ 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 ಏಳು ವರ್ಷ ಎಂಟೆಂಟು ಶೋ.
ಯಾ ಯಾಕೆ ನಾವು ಇಲ್ಲಿ ನಿಭಾಯಿಸ್ಬೇಕು ಹೇಳಿ?
ಸರ್, ಯಾರು ಬೇಕು ಏನು ಹೇಳ್ತಾ ಇದಾರ ನೀವ್ ಹೇಳ್ತಾ ಇದ್ರಲ್ವಾ?
ಯಾರು ಬೇಕಲ್ಲ ಸರ್, ನಮ್ಮ ಕರ್ನಾಟಕ ನಾಯಕ ನಟರು ಯಾರು ಬೇಕಾರೆ ಏನು ಮಾತಾಡೋಕೆ ನಂಗೆ ಇಲ್ಲಿ ಬಿಡ್ತೀವ?
ಫೋನ್ ಮಾಡಿದ್ರ? ಅಲ್ಲ ಅಲ್ಲ, ಕರ್ನಾಟಕ ಇಲ್ಲ ಇಲ್ಲ ಇಲ್ಲ, ಕನ್ನಡ ಕನ್ನಡ ಚಿತ್ರಾನಕ್ಕೆ ಸರ್ ಒಂದು ಹೇಳ್ತೀನಿ ನಾನು.
ಹಾಂ ಹೇಳಿ.
ಕನ್ನಡ ಫಿಲಮ್ ಇವಾಗ last week three hundred films release ಮಾಡಿದ್ವಿ ನಾವು, ನಾವೇ ಹೈಯೆಸ್ಟ್ ಮಾಡಿದ್ವಿ.
ಹಾಂ ಹಾಂ
ಕೊಟ್ಟಿಲ್ಲ ಅಂದ್ರೆ ಎಲ್ಲಿ ಕೊಟ್ಟಿದ್ದಾರೆ ಸರ್? ಕೊಟ್ಟಿದ್ದೇವೆ ಅಲ್ವಾ?
ಸರ್ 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 ಈಗ ಈಗ ಓನ್ಲಿ ಮಹಾದೇವ ಬಗ್ಗೆ ಮಾತಾಡಿ.
ಇವಾಗ ಸೇಮ್ ಸಿಗ್ ಸರ್,
ಮಹಾದೇವದು ಒಂದು ರೇಂಜ್ಗೆ
ಇವಾಗ ಸರ್ ನೀವೇ ಕೇಳ್ತಾ ಇದ್ರಲ್ವಾ ಸರ್? ಇವಾಗ ಮಾದೇವ
ಹಿಂದಿ ಹಿಂದಿ ಏಳು ವರ್ಷ ಎಂಟು ವರ್ಷ ಕೊಟ್ಟಿದ್ದಾರಲ್ಲ,
ಒಂದು ರೇಂಜ್ಗಿದೆ. ಹಾಂ ಹಾಂ
ಮಾದೇವ ಸಿನಿಮಾ ಮಾದೇವ ಸಿನಿಮಾಕ್ಕೂ ಫಸ್ಟ್ ಹೀರೋ ಅವ್ರು ಕೇಳಿದ್ದಾರೆ ಸರ್, ಇಲ್ಲಿ ಸ್ವಲ್ಪ ಚೇಂಜಸ್ ಮಾಡಬೇಕು, show time G T mall four o'clock six o'clock ಬೇಕು
ಹೌದು, ಮಾಡ್ಕೊ.
ಹಾಂ ಸರ್, ಅವರೇ ಕೇಳ್ತಾ ಇದ್ದಾರೆ ಈಗ.
ಕೇಳಿದ್ದಾರೆ, ಮಾಡಿ ಕೊಟ್ಟಿದ್ದೀವಿ.
ಹೌದು,
ಇಲ್ಲ, ಒಂದ್ ನಿಮಿಷ ಒಂದ್
ಇನ್ನೊಂದು ಶೋ
ಹಾಂ ಹಾಂ ಹಾಂ
ನಿಮಿಷ ಹೇಳ್ಬಿಟ್ಟಿದ್ದೀನಿ. ಇವಾಗ ನೀವು ಕೇಳ್ತಾ ಇದಾರೆ, ನಾನು ನಿಮ್ಗೂ ಏನಿದು ಏನಾಗಿದು ಹೇಳ್ತಾ ಇದ್ದೀನಿ.
ಹ್ಞೂ
ನಿನ್ನ ಕೇಳಿದ್ದಾರೆ ಮೀರಾಜು ಸ್ವಲ್ಪ ಬೇಕನು ಅಲ್ಲಿ ಮಾಡಿದೀವಿ.
ಹ್ಞೂ ಓಕೆ.
ಇವಾಗ ಆಡಿಯನ್ಸು ಬರ್ತಾ ಇರ್ತಂದ್ರೆ ನಾವೇ ರೈಸ್ ಮಾಡ್ತೀವಿ.
ಹ್ಞೂ
ನೀವು ಕೇಳಿದಂಗೆ ಏನ್ ಬೇಡ ಬೇಡ, ನಾವೇ ರೈಸ್
ಹಿಂದಿಗೆ ಬರ್ತಿದೆ
ಹಿಂದಿ ಏಳು ಶೋ ಫುಲ್
ಮಾಡ್ತೀವಿ.
ಹ್ಞೂ
ಇದ್ದಾರೆ ಸರ್.
ಇವತ್ತು ಇವತ್ತು
ಹಿಂದಿ
ಅಲ್ಲ, ಹಿಂದಿ ಏಳು ಶೋ ಫುಲ್
ಫಾರ್ ಟುಡೇ ಸಿನಾರಿಯೋ
ಹ್ಞೂ
ಇದ್ದಾರಾ?
ಮೂವತ್ತು ಟಿಕೆಟ್ ನಲವತ್ತು ಟಿಕೆಟ್ ಹೋಗಿದೆ, ಅದಕ್ಕೂ ರನ್ ಮಾಡ್ತಾ ಇದೀವಿ, ಕಂಟಿನ್ಯೂ ಮಾಡ್ತಾ ಇದೀವಿ
ಹ್ಞೂ ಹ್ಞೂ ಸರ್, ಈಗ ಹಿಂದಿ ಹಿಂದಿ ಎಷ್ಟು ಹೋಗ್ತಾ ಇದೆ ಸರ್? ಹೌಸ್ಫುಲ್ ಎಷ್ಟು ಟಿಕೆಟ್ ಆಗ್ತಾ ಇದೆ ಸರ್?
ಎಲ್ಲ ಶೋನು ಹೋಗ್ತಿದ್ಯಾ ಕೇಳಿ.
ಏಳೇಳು ಶೋ ಹೋಗ್ತಾ ಇದೆಯಾ?
ಏನೇನು ಸೌ ಕೊಟ್ಟಿದ್ರಿ, ಎಷ್ಟೆಷ್ಟು ಟಿಕೆಟ್ ಹೋಗ್ತಾ ಇದೆ ಸರ್ ಹಿಂದಿ?
ಸರ್. ಈ ವಾರ ಶೋ ಏ ಬೇಸಸ್ ಕೊಟ್ಟಿದ್ದೀವಿ ಅಂದ್ರೆ ಲಾಸ್ಟ್ ವೀಕ್ ಏನ್ ಪರ್ಫಾರ್ಮೆನ್ಸ್ ಆಗಿದೋ ಆನ್ ಬೇಸಸ್ ಕೊಟ್ಟಿದ್ದೀವಿ.
ನಿಜ ಎಷ್ಟು ಹೋಗ್ತಾ ಇದೆ ಅಷ್ಟೇ ಅಲ್ಲಿ ಕ್ವಶನ್ಗೆ ಆನ್ಸರ್ ಅಷ್ಟೇ ಸರ್.
ಹಾ ಅಲ್ಲ ಅದೇ ಹೇಳ್ತಾ ಇದೀವಿ ಸರ್.
ಈಗ ಹಿಂದಿ
ಎಷ್ಟು ಶೋ ಅಂದ್ರೆ
ಏಳು ಏಳು ಶೋ ಎಂಟೆಂಟು ಶೋ
ಹಾಂ
ಲಾಸ್ಟ್ ವೀಕ್ ಎಷ್ಟು ಶೋ ಎಷ್ಟು ಕಲೆಕ್ಷನ್ ಆಗಿದೋ ಆನ್
ಅಲ್ಲ, ನೀವು ಶೋ ಹಾಕಿದ್ರೆ ತಾನೇ ಜನ ಬರ್ತಾರೆ,
ಹಾಂ
ಬೇಸಸ್ ಅಲ್ಲಿ ಶೋ
ಜನ ಯಾವ ಕಡೆ ಬರ್ತಾರೆ?
ಸರ್, ನಾನು ಕೇಳ್ತಾ ಇರೋದು ಫಸ್ಟು ತ್ರೀ ಡೇಸ್ ಕಲೆಕ್ಷನ್ ಇತ್ತು, ಆಮೇಲೆ ಈಗ ಎಷ್ಟು
ಶೋ ಕೊಟ್ರೆ ನಮ್ಗೆ ಪ್ರೈಮ್ ಟೈಮ್ ಕೊಟ್ರೆ ನಮ್ಗೆ ಯಾಕೆ ಬರಲ್ಲ?
ಆ ಪ್ರೈಮ್ ಟೈಮ್ ನಮಗ್ ಕೊಡ್ಬೋದಲ್ಲ, ಜನ ಬರ್ತಾರಲ್ಲ.
ಕಲೆ ಈಗ ಈಗ ಕಲೆಕ್ಷನ್ ಆಗ್ತಾ ಇದೆ, ಏನಾಗ್ತಾ ಇದೆ ಅಂತ ನಾನು ತಮ್ಮನ್ನು ಕೇಳ್ತಾ ಇದ್ದೀನಿ.
ಒಂದ್ ಶೋ ಇಟ್ಟಾಗ ಜನ.
ಅದೇ ಗಲಾಟೆ ಮಾಡ್ತಾ ಇದ್ರು.
ಸರ್ ಇವಾಗ ಏನು ಕಲೆಕ್ಷನ್
ಅಲ್ಲಿ ಸೆವೆನ್ ಸೌಸ್ ಕೊಟ್ಟಿದ್ದಾರೆ ಹೈಸ್ಕೂಲು, ಅಲ್ಲಿ ಐದಾರು ಟಿಕೆಟು ಹೋಗ್ತಾ ಇಲ್ಲ. ನಮ್ದು ಮೂವತ್ತು ನಲ್ವತ್ತು ಟಿಕೆಟ್ ಹೋಗೋದನ್ನ ಇವರು ಕಡಿತಗೊಳಿಸ್ತಾ ಇದಾರೆ ಅಂದ್ರೆ
ಸರ್? ಏನ್ ಏನ್ ಸಿನಿಮಾ ಅಲ್ಲಲ್ಲ, ಐದಾ ಟಿಕೆಟ್ ಹೋಗ್ತಲ್ಲ ಅಂತ ಹೇಳ್ತಾ ಇದಾರಲ್ವಾ ಸರ್?
ಹಾ,
ಸ್ವಲ್ಪ ಬಂದು ಚೆಕ್ ಮಾಡಿ ಸರ್, ಎಷ್ಟು ಟಿಕೆಟ್ ಹೋಗ್ತಾ ಇದೆ ಸರ್.
ನೀವ್ ಹೇಳಿ ಸರ್, ನೀವು ಬಾಯಿಂದ ಹೇಳಿ ಸರ್,
ಅಲ್ಲಿ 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 ಟಿಕೆಟ್ಸ್ ಹೋಗ್ತಾ ಇದೆ, ಸೆವೆಂಟಿ ಏಯ್ಟಿ ಟಿಕೆಟ್ಸ್ ಹೋಗ್ತಾ ಇದೆ.
ಎಷ್ಟು ಹೋಗ್ತಾ ಇದೆ? ಹಾ
ಇವಾಗ ಇವಾಗೆಲ್ಲ ಒಂದ್ ಹೇಳ್ತೀನಿ, ಇವಾಗ ನಾವು ಸಿನಿಮಾಕ್ಕೆ ಏನ್ ಮಾಡ್ಬೇಕು, ಸಿನಿಮಾಗೆ ಏನ್ ಒಳ್ಳೇದ್ ಮಾಡ್ಬೇಕು, ಎಷ್ಟು ಸಿನಿಮಾ ಪ್ರೊಟೆಕ್ಟ್ ಮಾಡ್ಬೇಕು ಅದು ಮಾಡ್ತಾ ಇದೀವಿ.
ಹಾಂ ಹಾಂ ಹಾಂ
ಇವಾಗ ಕೊಟ್ಟಿನ ಶೋ ಚೆನ್ನಾಗಿ ಹೋಗಿದ್ರೆ ನಾವೇ ರೇಸ್ ಮಾಡ್ತೀವಿ.
ಹಾಂ
ಇವಾಗ ಒನ್ಸ್ ಇಲ್ಲಿ ಚೇಂಜ್ ಮಾಡ್ಬೇಕಂದ್ರೆ ಓಕೆ, ಇದೇ ಸರಿ ಯಾರಲ್ಲಿ ಪ್ರತಿಯೊಂದು ಇದು ಮಾಡ್ಬೇಕು ಮಾಡ್ಬೇಕಂದ್ರೆ ಎಷ್ಟಾಗುತ್ತೆ? ಅವ್ರು ಕೇಳಿದಾರೆ ಸರ್, ಇಲ್ಲಿ ನನ್ಗೂ ಅವತ್ತು ಹೌಸ್ಫುಲ್ ಶೋ ತಗೋತೀವಿ, ನನ್ಗೊಂದು ಶೋ ಕೊಟ್ಟಿದ್ದೀನಿ ಕೇಳಿದಾರೆ, ಕೊಟ್ಟಿದೀವಿ.
ಹ್ಞೂ
ಎಲ್ಲಿ we are mall ಕೇಳಿದಾರೆ, ಕೊಟ್ಟಿದೀವಿ.
ಸರ್, ಈಗ ಮೈ ಮೈಸೂರಲ್ಲಿ ಮೈಸೂರಲ್ಲಿ ಒಂದು ಸ್ಕ್ರೀನಲ್ಲಿ ಕೇಳಿದ್ದಾರೆ, ಇಲ್ಲೊಂದು ಏಳೆಂಟು ಸ್ಕ್ರೀನಲ್ಲಿ ವೈರಿನ್ ಮಾಲಲ್ಲಿ ಇನ್ನೊಂದು ಇದು ಮಾಡಿ ಎಲ್ಲ ಬರ್ಕೊಟ್ಟಿದ್ದಾರೆ.
ಜಿ ಟಿ ಮಾಲ್ ಚೇಂಜಸ್ ಅಲ್ಲ sir, G T mall
ನಾವು ನಿಮಗೆ ತಿಳಿಸ್ತೀವಿ.
sir ನೀವು ಏನಿದೆ ವಾಟ್ಸಪ್ ಕಳ್ಸಿ, ನಾನು ನೋಡ್ಕೊಂಡು ರಿಪ್ಲೈ ಮಾಡ್ತೀನಿ.
Garuda ಮಾಲಲ್ಲಿ ಒಂದು. ಹಾಂ ಹಾಂ ಹಾಂ
ಮತ್ತೆ ಕಲೆಕ್ಷನ್ ಏನಿದೆ ಅದನ್ನ ನೋಡ್ಬೇಕು. ಕಲೆಕ್ಷನ್ ನೋಡ್ಕೊಂಡು ನಾವ್ ಇನ್ಕ್ರೀಸ್ ಮಾಡ್ತೀವಿ, ಓಕೆನಾ?
ನೀನು ನೋಟ್ ಎಕ್ಸ್ಟ್ರಾ ಮಾಡಪ್ಪ. ಈಗ ಏನಾಗಿದೆ ಅಂದರೆ,
ಕಲೆಕ್ಷನ್ ಏನಿದೆ ನೋಡ್ಕೊಂಡು ನಾವ್ ಇನ್ಕ್ರೀಸ್ ಮಾಡ್ತೀವಿ ಡೆಫಿನೆಟ್ಲಿ ಸರ್.
ಹ್ಞೂ
ಯಾವಾಗ ಒಂದು ಸಿನಿಮಾ ಪ್ರೊಟೆಕ್ಟ್ ಮಾಡ್ಬೇಕಂದ್ರೆ ನಾವು ಪ್ರೊಟೆಕ್ಟ್ ಮಾಡ್ತೀವಿ, ಬಟ್ ಕಲೆಕ್ಷನ್ ಏನಿದೆ ಅದು ನೋಡ್ಬೇಕಲ್ವಾ
ಹ್ಞೂ ಯಾವಾಗಲೋ ಒಂದು ಸಿನಿಮಾ ನಾವು ಕೇಳೋದು, ಎಲ್ಲವೂ ಚೆನ್ನಾಗಿರೋ ಸಿನಿಮಾ ಕೇಳ್ತೀವಿ.
ಸಿನಿಮಾ ಪ್ರೊಟೆಕ್ಟ್, ಹಿಂದಿ ಪ್ರೊಟೆಕ್ಟ್ ಮಾಡ್ತಾವ್ರಲ್ಲ,
ಕನ್ನಡ ಬಿಟ್ಟು ಎಲ್ಲ ಪ್ರೊಟೆಕ್ಟ್ ಮಾಡ್ತವ್ರು
ಹಾಂ,
ಸರ್? ನೀವು ಒಂದು ಹೇಳ್ತೀನಿ ಸರ್, ನೀವು ಕೇಳ್ಬೇಕಂದ್ರೆ ಸರ್ ಅವಶ್ಯಕತೆ ಇಲ್ಲ, ಚೆನ್ನಾಗಿದೆ ನಾವೇ ಮಾಡ್ತೀವಿ.
ನಾನು ಅದು ಕಳ್ಸಿಕೊಡ್ತೀನಿ ನಿಮಗೆ. ಹಾಂ
ಇವಾಗ ಕೇಳಿಲ್ವಾ, ಇವಾಗ ತ್ರೀ ಶೋಸ್ ಮಾಡಿದ್ವಿ,
ರೀ, ಈಗ ಅದನ್ನೇ ಮಾತಾಡ್ತಾ ಇದ್ರೆ
ಹಿಂದಿ ಚೆನ್ನಾಗಿದೆ.
ಮಾಡಿದ್ವಿ ಇಲ್ವಾ
ಅದನ್ನೇ ಮಾತಾಡಿದ್ರೆ ಬಗೆಹರಲ್ಲ. ಈಗ ನಿಮ್ಮ ನಾಯಕ ನಟರು ಅದನ್ನೇ ಹೇಳ್ತಾ ಇದ್ದಾರೆ, ನಾವೇನು ಅವ್ರನ್ನ ಇದು ಆಸ್ತಿ ಕೇಳ್ತಾ ಇಲ್ಲ, ಒಂದೊಂದು ಸೌ ಎಕ್ಸ್ಟ್ರಾ ಮಾಡಿ ಅಂತ ಇದ್ದಾರೆ. ಇಲ್ಲಿ ನೂರು ನೂರೈವತ್ತು ಜನ ಇದ್ದಾರೆ, ಅವ್ರ ಎದುರಿಗೆ ನಾವೇನು ಯಾಕೆ ಉತ್ತರ ಕೊಡೋದು ಹೇಳಿ?
ಸರ್? ಜನ ಆಡಿಯನ್ಸ್ ಆಡಿಯನ್ಸ್ ಬಂದು ಟಿಕೆಟ್ ತಗೋದ್ರೆ ನಾವು ಕೊಡ್ತೀವಿ ಸರ್, ನಾವು ರೈಸ್ ಮಾಡ್ತೀವಿ ಶೋ.
ನೀವೇನಲ್ಲೋ ಎಲ್ಲೋ ಕೂತ್ಕೊಂಡು ಹೇಳ್ತೀರಾ. ಹಾಂ, ಅದನ್ನೇ ಈಗ ಮಾಡಿ, ಈಗ ಮಾಡಿ, ಈ ವಾರ ಮಾಡಿ ನೋಡೋಣ, ರೈಸ್ ಆಗ್ತಾರೆ.
ಸಿನಿಮಾ ಹೋಗ್ಬೇಕು, ನಮ್ ಸಿನಿಮಾ ರನ್ ಆಗ್ಬೇಕು, ನಮ್ಗೂ ಸಿನಿಮಾ ರನ್ ಆಗ್ಬೇಕು.
ಹ್ಞೂ
ಲಾಸ್ಟ್ ವೀಕ್ ಕೊಟ್ಟಿದಾರಲ್ವಾ, ಲಾಸ್ಟ್ ವೀಕ್ ಏನ್ ಬೆಸ್ಟ್ ಕೊಟ್ಟಿದೀವೋ ಅದೇ ರೈಸ್ ಮಾಡ್ತೀವಿ, ಜನ ಬಂದ್ರೆ ನಾವೇ ರೈಸ್ ಮಾಡ್ತೀವಿ
ಈಗ ಪಬ್ಲಿಸಿಟಿ ಜಾಸ್ತಿ ಆಗಿದೆ ಸೆಕೆಂಡ್ ವೀಕು, ಈಗ ಕೊಡಿ, ಮೌತ್ ಪಬ್ಲಿಸಿಟಿ ಹೋಗಿದೆ, ಈಗ ಆಗ್ತಾ ಇದೆ.
ಸ್ಯಾಟರ್ಡೆ ಸಂಡೇ
ಈಗ ಒಂದ್ ಕಡೆ ನಿಂತೋಗ್ಬಿಟ್ಟಿತ್ತು, ಥಿಯೇಟ್ರೇ ನಿಂತೋಗ್ಬಿಟ್ಟಿತ್ತು.
ಎರಡು ದಿನ ಎರಡು ದಿನ ಕೊಟ್ರು ಸ್ಯಾಟರ್ಡೆ ಸಂಡೇ.
ಅಂಥದ್ರಲ್ಲಿ ಈಗ ಓಪನ್ ಆಗಿ ಜನಗಳ ಕೊಡಿ. ನೆಕ್ಸ್ಟ್ ಮೂರನೇ ವಾರ ಆಗದೆ ಇದ್ರೆ ನೀವು ಮಾಡಬೇಡಿ, ಕೊಡಿ. ನಾಯಕ ನಟರು ಅದನ್ನೇ ಕೇಳ್ತಾ ಇದ್ದಾರೆ ರೇ.
ಸರ್.
ನೀವು ಒಂದೊಂದು ಕಡೆ ನಾವು ಇವ್ರಿಗೆ
ಅವರೇ ಫೋನ್ ಮಾಡಿದ್ದಾರೆ, ಅವ್ರಿಗೂ
ಸರ್, ನಾನೊಬ್ಬ ಕೇಳ್ತಿಲ್ಲ ಸರ್,
ಹಾಂ
ಹೇಳಿದೀನಿ ಸರ್.
ಟೋಟಲ್ ಟೀಮ್ ಕೇಳ್ತೇವೆ, ಪಬ್ಲಿಕ್ ಕೇಳ್ತವ್ರೆ ಸರ್.
ಒಂದ್ ಹೇಳ್ತೀನಿ
ನೀವು ನಾಯಕ ನಟ ನಾಯಕ ನಟ ಅಂತ ನನ್ಗೆ ಹೇಳ್ಬೇಡಿ.
ಪಬ್ಲಿಕ್ಕು ಕೇಳ್ತಾ ಇದ್ದಾರೆ ಸರ್. ಸರ್ ಇಲ್ಲಿ ಇಲ್ಲಿ ಕೂತಿದ್ರ ಅಂತ ಕೇಳ್ತಾ ಇದ್ದೀನಿ.
ಹ್ಞೂ ಸರ್, ಎಲ್ಲರೂ ಕೇಳ್ತಿದ್ದೀವಿ.
ಹಾಂ, ಹ್ಞೂ ಸರ್, ಅದನ್ನೇ.
ಅಲ್ಲಿ ಕೆಲಸ ಮಾಡೋ ಸ್ಟಾಫ್ ಕೇಳ್ತಿದ್ದಾರೆ, ಸ್ಟಾಫ್
ಅವ್ರು. ವಿಡಿಯೋ ಕಾಲ್ ಮಾಡಕ್ ಹೇಳಿ ಸರ್,
ಹಾಂ
ಕೇಳ್ತಿದ್ದಾರೆ.
ವಿಡಿಯೋ ಕಾಲ್ ಮಾಡಕ್ ಹೇಳಿ ಅವ್ರು.
ಹಾಂ
ವಿಡಿಯೋ ಕಾಲ್ ಮಾಡಕ್ ಹೇಳಿ, ಎಷ್ಟು ಜನ ಇದ್ದಾರೆ ಅಂತ ಗೊತ್ತಾಗುತ್ತೆ.
ಆಯಿತು ಜ್ಯೋತಿ, ನಾನು ಲಿಸ್ಟ್ ಕಳಿಸ್ತೀನಿ, ಅದು ಸ್ವಲ್ಪ ಇದು ಮಾಡಮ್ಮ. ಹಲೋ,
ಕಳ್ಸಿ.
ಹಾಂ, okay, right sir, right sir.
Sir, ಅವರು ಎಲ್ಲಾ ಭಾಷೆ ಪ್ರೊಟೆಕ್ಟ್ ಮಾಡೋಕೆ ಮುಂದೆ ನಿಂತ್ಕೊಂಡ್ಬಿಟ್ಟವ್ರು ಸರ್ ಅವರು.
Sir, ಮಾಡ್ಕೊಡಿ.
ಇಲ್ಲ ಸರ್, ಇಲ್ಲೇ ಗೊತ್ತಾಗ್ತಿಲ್ವಾ ಸರ್? ಇಲ್ಲೇ ಗೊತ್ತಾಗ್ತಿದೆ.
ಎಪ್ಪತ್ತೆಂಬತ್ತು ಹೋಗುತ್ತೆ.
ಸರ್, ಈಗ
ಸರ್, ಅವರು ಏಳು ಶೋ ಕೊಟ್ರೆ ಎಪ್ಪತ್ತೆಂಬತ್ತು, ಅವ್ರು ಏಳು ಶೋ ಕ್ಯಾಲ್ಕುಲೇಟ್ ಮಾಡ್ತಾರೆ ಸರ್. ನಮಗೆ ಕೊಟ್ಟಿರೋದೇ ಒಂದೇ ಶೋ, ಅವ್ರಿಗಿಂತ ಜಾಸ್ತಿ ಲೀಡಿಂಗ್ ಅಲ್ಲಿ ಇದೆ ಸರ್ ನಾವು.
ಸರ್, ಅದು ಏನ್ ಏಳ್ ಶೋ ಕೊಟ್ಟವರಲ್ಲ ಹಿಂದಿ
ಥಿಯೇಟರ್ ಬರ್ಬೇಕು ಅಂದ್ರೆ ಅವ್ರಿಗೆ ಎರಡು ಶೋ ಮಿನಿಮಮ್ ಅಂದ್ರೆ ಈಗ ಇದಕ್ಕೆ ಹೋಗ್ತಾರೆ ಅಂದ್ರೆ ಇದಕ್ಕಾರು ಹೋಗ್ಬೇಕು ಅಂತ ಶೋ ಬೇಕು ಎರಡು ಶೋ. ಇವ್ರು ಒಂದ್ ಶೋ ಹಾಕ್ಬಿಟ್ಟು ಜನ ಬರ್ಲಿ ಅಂದ್ರೆ ಯಾವ ಕಡೆ ನಮ್ಗೆ ಜನ ಬರ್ಬೇಕು ಅಂದ್ರೆ ನಮ್ಗೆ ಶೋ ಕಾಣಿಸ್ಬೇಕಲ್ಲ ಕಣ್ಣಲ್ಲಿ.
ಎಲ್ಲ ಕೆಲಸ ಬಿಟ್ಟು ಇದಕ್ಕೆ ಕಾಯ್ಕೊತಾರೆ ಅವ್ರು ಜನ.
ಏಳು ಶೋ ಹಾಕಿರೋರ್ಗೆ ಅವ್ರು ಹೇಳ್ದಂಗೆ ನಾವು ಏಳು ಶೋ ಇರೋರ್ ಮುಂದೆ ನಾವು ಒಂದ್ ಶೋ
ಸರ್, ಜನರಿಗೋಸ್ಕರ ಸಿನಿಮಾ ಮಾಡಿರೋದು ಸರ್, ನಮಗೋಸ್ಕರ ಮಾಡ್ಕೊಂಡಿಲ್ಲ. ನಾವ್ ಹೇಳಿ ಟೈಮ್ ಜನ ಬರಲ್ಲ ಸರ್. ಅವ್ರಿಗೆ ಯಾವ ಟೈಮಿಗೆ ಇಷ್ಟನೋ ಆ ಟೈಮಿಗೆ ಬುಕ್ ಮಾಡ್ಕೊಂಡ್ ಬರ್ತಾರೆ. ಅದಕ್ಕೆ ಅವ್ರ ಟೈಮ್ ನಾವು ಅವ್ರಿಗೆ ಅನು- ಅನುಕೂಲ ಮಾಡ್ಕೊಡ್ಬೇಕು. ನಾವು ಹಾಕ್ಬಿಟ್ಟಿದೀವಿ ಟೈಮು, ಈ ಟೈಮಿಗೆ ಬನ್ನಿ ಅಂದ್ರೆ ಬರ್ತಾರ ಸರ್ ಜನ?
ಬಟ್ ಒಂದೇ ಒಂದು ಸರ್, ಅವ್ರು ಏಳು ಶೋ ಮುಂದೆ ನಾವು ಇನ್ನು ಪ್ರಯತ್ನ ಮಾಡ್ತೀವಿ ಅಂತ ಹೇಳ್ತೀವಲ್ಲ, ನಿಜ ಒಪ್ಕೊಳಕ್ ಆಗ್ತಾ ಇಲ್ಲ ಅದನ್ನ.
ಅಲ್ಲ, ಅವ್ರು ನೋಡಿ ಹಿಂದಿ ಬಗ್ಗೆ ಅದ್ರ ಬಗ್ಗೆನೇ ತಲೆ ಕೆಡಿಸ್ಕೊಂತಿಲ್ಲ. ಅದ್ರ ಅದನ್ನ ಎಷ್ಟು ಅವ್ರು ಹೇಳ್ತಾರೆ.
ಇಲ್ಲ, ಮಾಡು, ಅವ್ನಿಗೆ ಪ್ರೆಷರ್ ಇರುತ್ತೆ, ಮಾಡ್ಕೊಡ್ತೀನಿ ಅಂತ ಹೇಳಿ.
ಏಳು ಶೋ ಮುಂದೆ ಒಂದ್ ಶೋಗೆ ನಾವು ಪ್ರಯತ್ನ ಮಾಡ್ತೀವಿ ಅಂತ ಇದು ಮಾಡೋದ್ರಿಂದ ಯೂಸ್ ಇಲ್ಲ ಸರ್. ಈಗ ಪ್ರಯತ್ನ ಅಲ್ಲ, ನಮ್ಗೆ ಆ ಮಾಡೇ ಮಾಡ್ತೀವಿ ಅಂತ ಏನಾದ್ರು ಇದು ಮಾಡ್ಕೊಂಡ್ರೆ ಸರ್ ಅದನ್ನ.
ಓಕೆ, ರೈಟ್ ಸರ್, ಮಾಡೋಣ.
ಪ್ರಯತ್ನ ಅಂದ್ರೆ ಎಲ್ಲ ಪ್ರಯತ್ನ ಮಾಡಿ.
ಈಗ ಹತ್ತು ನಿಮಿಷನೇ ಅವ್ನು ಟೈಮ್ ಕೇಳಿರೋದು. ಈಗ ಕಳಿಸ್ತೀವಿ, ಈಗ ಅವ್ನಿಗೆ ಲಿಸ್ಟ್ ಕಳಿಸ್ತೀನಿ ಅಲ್ವಾ? ಕಳಿಸ್ಬಿಟ್ಟು ಇಲ್ಲೇ ರಿಸಲ್ಟ್ ಹೇಳ್ಬಿಡ್ತೀವಿ ರೀ, ಎಲ್ಲೆಲ್ಲಿ ಎಲ್ಲೆಲ್ಲಿ ಇದಾಗತ್ತೆ ಅಂತ.
ಅಲ್ಲ, ಚೇಂಬರ್ಗೆ ಅವಮಾನ ಮಾಡ್ದಂಗೆ ಸರ್ ಅದು.
ಏ, ಮಾಡಿಲ್ಲ ಅಂತ ಕರೆಸ್ತೀವಿ ಸರ್ ಅವನ್ನ.
ಮೊದಲೆಲ್ಲ.